ಅಂದ್ರೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ, ಯಾವ ವಾಹನದಲ್ಲಿ darshan ಇದ್ದಾರೆ? ಇನ್ನು ಸ್ಥಳದಿಂದ ಅಂದ್ರೆ ವೆಹಿಕಲ್ ಅನ್ನ ಏನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರುವಂತಹ ನನ್ನ ಕಲೀಗ್ಸ್ಗಳು ಕೂಡ ಹೇಳ್ತಾ ಇದ್ರು, ದರ್ಶನ್ಗೆ ಮರೆಮಾಚುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. darshan ಯಾವುದೇ ಕಾರಣಕ್ಕೂ ಮಾಧ್ಯಮದವರ ಕಣ್ಣಿಗೆ ಬೀಳಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಅವರ ತಲೆಗೆ ಕ್ಯಾಪ್ ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೂಡ ಕೊಟ್ಟಿದ್ರು. ಕೆಲವೇ ಹೊತ್ತಲ್ಲಿ ಬಳ್ಳಾರಿ ಜೈಲಿಗೆ ಪೊರ್ಕಿ darshan ರೀಚ್ ಆಗ್ಲಿಕ್ಕಿದ್ದಾರೆ. darshan ಬರುವಂತಹ ಹಿನ್ನೆಲೆಯಲ್ಲಿ ಜೈಲಿನ ಬಳಿ ಬಿಗಿ ಬಂದೋಬಸ್ತ್, ಪೊಲೀಸ್ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಅಭಿಮಾನಿಗಳು ಬರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಸೆಕ್ಯೂರಿಟಿಯನ್ನ ಕೊಡ್ಲಾಗ್ತಾ ಇದೆ. ನಾವು ಕೂಡ ಗಮನಿಸಿದ್ವಿ, ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಯಾವ ರೀತಿಯಾಗಿ ಹುಚ್ಚಾಟವನ್ನ ಮೆರೆದ್ರು, ಯಾವ ರೀತಿಯಾಗಿ ಅವರ ಖೈದಿ ನಂಬರ್ಗಳನ್ನ ಕಾರ್ಗಳಲ್ಲಿ, ಅದೇ ರೀತಿಯಾಗಿ ಆಟೋ ಹಿಂದೆ, ಅವರ ಅವರ ಸ್ವಂತ ವೆಹಿಕಲ್ಗಳ ಹಿಂದೆ, ಅದೇ ರೀತಿಯಾಗಿ ಬೈಕ್ಗಳ ಹಿಂದೆ ಹಾಕೊಂಡು ಯಾವ ರೀತಿಯಾಗಿ ಹುಚ್ಚಾಟವನ್ನ ಮೆರೆದಿದ್ರು ಅನ್ನೋದನ್ನ ಕೂಡ ನಾವು ಕೂಡ ಗಮನಿಸಿದ್ವಿ. ಅದೇ ರೀತಿಯಾಗಿ ಇದೀಗ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ ತಲುಪಲಿದ್ದಾರೆ darshan. ಯಾವಾಗ darshan ಬಳ್ಳಾರಿ ಜೈಲಿಗೆ ಬರ್ತಾರೆ ಅನ್ನೋ ವಿಚಾರ ಅಭಿಮಾನಿಗಳಿಗೆ ತಲುಪ್ತೋ ಅಲ್ಲಿಂದಲೇ ಕೂಡ ಅಭಿಮಾನಿಗಳು ನಮ್ಮ ಬಾಸ್ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ ಕಾದು ಕುಳಿತಿದ್ದಾರೆ. ಈಗ ಅಧಿಕಾರಿಗಳಿಗೆ ಇದೇ ಟೆನ್ಷನ್ ಆಗ್ಬಿಟ್ಟಿದೆ. ದರ್ಶನ್ರನ್ನ ಹೇಗೋ ಒಳಗಡೆ ನಾವು ಕರ್ಕೊಂಡು ಹೋಗ್ಬಿಡ್ತೀವಿ, ಸಮಸ್ಯೆ ಇಲ್ಲ, ಆದ್ರೆ ಅವರ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಿದೆಯಲ್ಲ, ಅದು ಅವರಿಗೆ ಬಿಗ್ ಟಾಸ್ಕ್ ಆಗಿರುವಂತದ್ದು. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಎನ್ ರಂಜಿತ್, ಈ ಹಿಂದೆ ನಿಮ್ಮನ್ನ ನೇರ ಸಂಪರ್ಕಕ್ಕೆ ತಗೊಂಡಂತಹ ಸಂದರ್ಭದಲ್ಲಿ ಹಿರಿಯೂರನ್ನ ತಲುಪಿದ್ರಿ, ಈಗ ಸದ್ಯಕ್ಕೆ ಎಲ್ಲಿದ್ದೀರಿ? ಏನಾದ್ರೂ darshan ಮುಖ ಕಾಣುವಂತಹ ಚಿತ್ರಣಗಳಿಗೇನಾದ್ರೂ ಅವಕಾಶಗಳು ಸಿಗ್ತಾ ಇದೆಯಾ ನಿಮಗೆ? ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಖಂಡಿತವಾಗ್ಲೂ ಕೂಡ ರಮ್ಯಾ, ನಾವೀಗ ಬಳ್ಳಾರಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಎರಡು ಗಂಟೆಯ ಜರ್ನಿ ಇದೆ. ಎರಡು ಗಂಟೆಯ ಜರ್ನಿಯಲ್ಲಿ ನಾವು ಬಳ್ಳಾರಿ ಸೆಂಟ್ರಲ್ ಜೈಲನ್ನು ತಲುಪ್ತೀವಿ. ಈಗ ನಾವು ಹೋಗ್ತಿರುವಂಥ ಹೋಗ್ತಿರುವಂಥ ಜಾಗ ಇದು ಹೆಚ್ಚು ಕಮ್ಮಿ ಚಿತ್ರದುರ್ಗದಿಂದ ನಾವು ಮುಂದೆ ಪಾಸಾಗಿ ಬಂದಿದ್ದೀವಿ, ಚಿತ್ರದುರ್ಗವನ್ನು ಬಿಟ್ಟು ಬಂದಿದ್ದೀವಿ. ಎರಡು ಗಾಡಿ ನಮ್ಮ ಮುಂದೆ ಹೋಗ್ತಾ ಇದೆ, ಆರೋಪಿಗಳನ್ನು ಕರೆದುಕೊಂಡು ಹೋಗ್ತಿರುವಂಥ ಈ ಗಾಡಿ. ಈ ಎರಡೂ ಗಾಡಿಯಲ್ಲಿರುವಂಥ ಆರೋಪಿಗಳು ಧಾರವಾಡ ಕಡೆ ಮೂವ್ ಆಗ್ತಾರೆ ಅನ್ನೋ ಮಾಹಿತಿ ಇದೆ. ಧಾರವಾಡ ಕಡೆ ಈ ಈ ಎರಡೂ ವಾಹನದಲ್ಲಿದ್ದಂಥ ಆರೋಪಿಗಳು ಮೂವ್ ಆಗ್ತಾರೆ. ನಾವು ಇಲ್ಲಿಂದ ಡೈವರ್ಟ್ ತಗೋತೀವಿ. ಡೈವರ್ಟ್ ತಗೊಂಡು ಬಳ್ಳಾರಿ ಕಡೆಗೆ ನಾವು ಹೋಗ್ತೀವಿ. ಬಳ್ಳಾರಿ darshan ಅವರನ್ನ ಕರ್ಕೊಂಡು ಬರ್ತಾ ಇದ್ದಾರೆ.
darshan ಅವರನ್ನ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಪೊಲೀಸ್ ಸಿಬ್ಬಂದಿ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ನಾವು ಲೆಫ್ಟ್ ಹೋಗ್ತಾ ಇದೀವಿ, ಆ ವಾಹನಗಳು ರೈಟ್. ನಾವು ಅಂಡರ್ ಪಾಸ್ ಕೆಳಗಡೆ ಹೋಗ್ತಾ ಇದ್ರೆ ಬ್ರಿಡ್ಜ್ ಮೇಲೇನೆ ಹೋಗ್ತಾ ಇದೆ, ಫ್ಲೈಓವರ್ ಮೇಲೇನೆ ಆ ವಾಹನಗಳು ಹೋಗ್ತಾ ಇವೆ. ಈಗ ನಾವು darshan ಬರ್ತಿರುವ ಹಾದಿಯನ್ನ ಹಿಡಿದಿದ್ದೀವಿ. ಪ್ರದೋಷ್ ಸೇರಿದಂತೆ ಇನ್ನುಳಿದ ಆರೋಪಿಗಳ ಆ ವಾಹನ ಏನಿದೆ ಅದು ಡೈವರ್ಟ್ ಆಗಿದೆ. ನಾವೀಗ ನೇರವಾಗಿ darshan ಅವರನ್ನ, darshan ಅವರು ಬರುತ್ತಿರುವಂತ ವಾಹನವನ್ನ ಈಗ ನಾವು ಚೇಸ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಸದ್ಯಕ್ಕೆ ನೋಡಿ, ನೀವು ಗಮನಿಸಬಹುದು, ಧಾರವಾಡ ಕಡೆ ನಾನು ಹೇಳಿದ್ನಲ್ಲ, ಆ ವಾಹನದಲ್ಲಿ ಧನ್ರಾಜ್ ಇದ್ದ, ಧನ್ರಾಜ್ ಇದ್ರು, ಹಾಗೆ ಪಟ್ಟಣಗೆರೆ ವಿನಯ್ ಇದ್ರು, ಪ್ರದೋಷ್ ಇದ್ರು, ನಾಗರಾಜ್ ಕೂಡ ಆ ವಾಹನದಲ್ಲಿದ್ರು, ಪೊಲೀಸ್ ವಾಹನದಲ್ಲಿದ್ರು. ಆದ್ರೆ ನಾವೀಗ ನಾವೀಗ ಟಾರ್ಗೆಟ್ ಮಾಡಿರೋದು ಬಳ್ಳಾರಿ. ಯಾಕಂತ ಹೇಳಿದ್ರೆ ಬಳ್ಳಾರಿಗೆ darshan ಇನ್ನೇನು ಕೆಲವೇ ಹೊತ್ತಿನಲ್ಲಿ, ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ಇನ್ನು ಎರಡು ಗಂಟೆಯಲ್ಲಿ ಬಳ್ಳಾರಿಯ ಸೆಂಟ್ರಲ್ ಜೈಲನ್ನು ತಲುಪ್ತಾರೆ. ಚಿತ್ರದುರ್ಗವನ್ನ ಬಿಟ್ಟು ನಾವೀಗ ಮುಂದ್ಗಡೆ ಬಂದಿದ್ದೀವಿ. ಬಳ್ಳಾರಿಯನ್ನ ಎರಡು ಗಂಟೆಯಲ್ಲಿ ತಲುಪ್ತೀವಿ. darshan ಕೂಡ ಎರಡು ಗಂಟೆಯಲ್ಲಿ ಬಳ್ಳಾರಿಯ ಸೆಂಟ್ರಲ್ ಜೈಲನ್ನ ತಲುಪ್ತಾರೆ.
ರಂಜಿತ್, ಮತ್ತೊಂದು ಕನ್ಫ್ಯೂಷನ್ ಏನಪ್ಪಾ ಅಂತಂದ್ರೆ ಯಾವ ರೂಟ್ ಮ್ಯಾಪ್ ನಿಂದ ತಲುಪ್ತಾರೆ ಅನ್ನೋದು ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಒಬ್ಬೊಬ್ರು ಏನ್ ಮಾಹಿತಿ ಸಿಗ್ತಾ ಇದೆ ಅಂತಂದ್ರೆ ಒಂದ್ ಕಡೆ ಆಂಧ್ರ ಮುಖಾಂತರ ತಲುಪ್ತಾರೆ darshan ಅವರು ಅನ್ನುವಂತಹ ಡೀಟೇಲ್ಸ್, ಮತ್ತೊಂದು ಕಡೆ ಚಿತ್ರದುರ್ಗದ ಮೂಲಕ ತೆರಳಿ ಅಲ್ಲಿ ಬಳ್ಳಾರಿ ಜೈಲಿಗೆ ತಲುಪ್ತಾರೆ ಅನ್ನುವಂತಹ ಕನ್ಫ್ಯೂಷನ್ಸ್ಗಳು ಕೂಡ ಇರುವಂತದ್ದು. ಯಾವ ರೂಟ್ ಮ್ಯಾಪ್ ಇಂದ ಇವರು ತಲುಪಬಹುದು, ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಕ್ಕಿದ್ಯಾ ರಂಜಿತ್ ನಿಮ್ಗೆ?
ಖಂಡಿತವಾಗ್ಲೂ ಕೂಡ ರಮ್ಯಾ, ಎಕ್ಸಾಕ್ಟ್ಲಿ ನೀವು ಹೇಳ್ದಂಗೆ ನಾವು ಚಿತ್ರದುರ್ಗ ಚಳ್ಳಕೆರೆ ಮಾರ್ಗವಾಗಿ ಬಳ್ಳಾರಿ ಹತ್ತ ಹೋಗ್ತಾ ಇದ್ರೆ darshan ಅನ್ನ ಕರೆದುಕೊಂಡು ಬರ್ತಾ ಇರುವಂತ ಪೊಲೀಸ್ ಸಿಬ್ಬಂದಿ ಅವರನ್ನ ಆಂಧ್ರ ಮಾರ್ಗವಾಗಿ ಬಳ್ಳಾರಿಯನ್ನ ತಲುಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಬಳ್ಳಾರಿಯನ್ನ ತಲುಪಿಸುವ ಮೂಲಕ ಮಾಧ್ಯಮದವರ ಕಣ್ಣು ತಪ್ಪಿಸಿ darshan ಅವರನ್ನ ಕದ್ದು ಮುಚ್ಚಿ ಅಲ್ಲಿಗೆ ಕರೆದುಕೊಂಡು ಬರುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಆರಂಭದಲ್ಲಿ darshan ಅವರ ವಾಹನವನ್ನ ಚೇಸ್ ಮಾಡಿದ್ವಿ. ಅದಾದ ನಂತರ ನಮ್ಮನ್ನ ಪೊಲೀಸ್ ಸಿಬ್ಬಂದಿ ತಡೀತಾರೆ, ತಡೆದು ದಾರಿ ತಪ್ಪಿಸ್ತಾರೆ. ಆ ನಂತರ ಅಲ್ಲಿ darshan ಬರ್ತಾ ಇರುವಂತ ಅಥವಾ darshanನ್ನ ಕರ್ಕೊಂಡು ಹೋಗ್ತಿರುವಂತ ಬೊಲೇರೋ ವಾಹನ, ನೀಲಿ ಬಣ್ಣದ ಬೊಲೇರೋ ವಾಹನ ನಮ್ಮ ಕಣ್ತಪ್ಪಿಸಿ ಬೇರೆ ಮಾರ್ಗವಾಗಿ ಹೋಗುತ್ತೆ. ಹೋಗುವಾಗ್ಲೂ ಕೂಡ ನಾವು ನೋಡಿದ್ವಿ, darshan ಅವರು ಹೋಗ್ತಾ ಇರುವಂತ ಬೊಲೇರೋ ವಾಹನದ ಈ ರೀತಿ ವಿಂಡೋಗಳಿಗೆ ವಿಂಡೋಗಳಿಗೆ ಅಲ್ಲಿ ಬೆಡ್ಶೀಟ್ಗಳನ್ನ ಹಾಕಿದ್ರು. ಅದರ ಜೊತೆಗೆ darshan ಮುಖವನ್ನ ಕಾಣಬಾರ್ದು ಅಂತ ಹೇಳಿ ಕಂಪ್ಲೀಟ್ ಆಗಿ darshan ಅನ್ನ ಕದ್ದು ಮುಚ್ಚಿ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ರು. ಒಂದಂತೂ ಬಹಳ ಕ್ಲಿಯರ್ ಆಗಿತ್ತು, ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯವನ್ನ ಕೊಟ್ಟಿದ್ರು, ಸಿಬ್ಬಂದಿ darshanಗೆ ರಾಜಾತಿಥ್ಯವನ್ನ ಕೊಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಇವತ್ತು ಬಂದಿಖಾನೆ ಮತ್ತು ಸಾಮಾಜಿಕ ಸೇವೆ ಇಲಾಖೆಯ ಇಲಾಖೆಯು ನ್ಯಾಯಾಧೀಶರ ಆದೇಶದೊಂದಿಗೆ ಇವತ್ತು ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಆದರೆ ಶಿಫ್ಟ್ ಮಾಡುವಾಗಲೂ ಕೂಡ ಎಲ್ಲ ಆರೋಪಿಗಳೇನಿದ್ದಾರೆ ಅವರ ರೀತಿಯಲ್ಲಿ ಇವರನ್ನ ಶಿಫ್ಟ್ ಮಾಡದೆ ಇವರನ್ನೇ ಒಂದು ಬೇರೆ ರೀತಿಯಾಗಿ ಅಂದ್ರೆ ಕದ್ದು ಮುಚ್ಚಿ ಶಿಫ್ಟ್ ಮಾಡಿದ್ ಯಾಕೆ ಅನ್ನೋದು ಈಗಲೂ ಕೂಡ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಕೂಡ ಇದೆ. Darshan celebrity, high profile case ಇದು. ಏನೇ ಆದ್ರೂ ಕೂಡ ದರ್ಶನನ್ನ ಮಾಧ್ಯಮದವರ ಮುಂದೆಯೇ ಕರೆದುಕೊಂಡು ಬರೋದಕ್ಕೆ ಯಾಕೆ ಇವರು ಇಷ್ಟೊಂದು ಕಳ್ಳಾಟವನ್ನ ಆಡಿದ್ರು ಅನ್ನೋದು ಈಗಲೂ ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆದ್ರೆ ಯಾವುದೇ ಮಾರ್ಗವಾಗಿ ಬಂದರೂ ಕೂಡ ದರ್ಶನ್ ತಲುಪಬೇಕಾದಂಥ ಡೆಸ್ಟಿನೇಷನ್ ಅದು ಬಳ್ಳಾರಿಯ ಕೇಂದ್ರ ಕಾರಾಗೃಹ. ನಾವು ದರ್ಶನ್ ತಲುಪುವ ಸಮಯದ ಒಳಗಡೆನೆ ನಾವು ಬಳ್ಳಾರಿಯ ಕೇಂದ್ರ ಕಾರಾಗೃಹವನ್ನು ತಲುಪ್ತೀವಿ. ದರ್ಶನನ್ನ ಕದ್ದು ಮುಚ್ಚಿ ಇವ್ರು ಕರ್ಕೊಂಡು ಬಂದ್ರಲ್ಲ, ಏನೇ ಮಾಡಿದ್ರು ಕೂಡ ನಮ್ಮ ಕಣ್ಣು ತಪ್ಪಿಸಿ ದರ್ಶನ್ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಒಳಗಡೆ ಹೋಗೋದಕ್ಕೆ ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಮ್ಮ ಬಳ್ಳಾರಿಯ ರಿಪಬ್ಲಿಕ್ ತಂಡ ಅಲ್ಲಿದೆ, ಅದರ ಜೊತೆಗೆ ಬೆಂಗಳೂರಿನಿಂದ ಹೋಗಿರುವಂತ ನಾವಿದ್ದೀವಿ. ನಾವೆಲ್ಲರೂ ಕೂಡ ದರ್ಶನ್ ಯಾವ ಸಮಯದಲ್ಲಿ ಬರ್ತೀವಿ ಬರ್ತಾರೆ ಅನ್ನೋದನ್ನ ಕಾಯ್ತಾ ಇರ್ತೀವಿ. ದರ್ಶನ್ ತಲುಪುವ ಸಮಯದ ಒಳಗಾಗಿ ನಾವು ಬಳ್ಳಾರಿಯ ಕೇಂದ್ರ ಕಾರಾಗೃಹವನ್ನು ತಲುಪ್ತೀವಿ. ನೋಡಿ, ನಾವೀಗ ಚಳ್ಳಕೆರೆ ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ಚಿತ್ರದುರ್ಗವನ್ನ ಬಿಟ್ಟು ಚಳ್ಳಕೆರೆ ಮಾರ್ಗವಾಗಿ ಬಳ್ಳಾರಿಯನ್ನು ಹೋಗ್ತಾ ಇದ್ದೀವಿ. ಎರಡು ಗಂಟೆ ಅವಧಿಯಲ್ಲಿ, ಈಗ ಗಂಟೆ ಎಂಟು ಗಂಟೆ ಆಗಿದೆ. ಇನ್ನು ಹತ್ತು ಗಂಟೆಯ ಅವಧಿ ಒಳಗಡೆ ನಾವು ಬಳ್ಳಾರಿಯನ್ನು ತಲುಪ್ತೀವಿ. ತಲುಪಿದ ತಕ್ಷಣ ದರ್ಶನ್ ಕೂಡ ಅಷ್ಟೊತ್ತಿಗೆ ಬರೋದಕ್ಕಾಗೋದಿಲ್ಲ. ನಾವು ಅವರು ಬರುವ ಸಮಯದ ಒಳಗಾಗಿಯೇ ನಾವು ಅಲ್ಲಿ ತಲುಪ್ತೀವಿ. ತಲುಪಿ ದರ್ಶನ್ ಮೂಮೆಂಟ್ ಮಾಹಿತಿಯನ್ನು ನಾವು ನೀಡ್ತೀವಿ. ಸದ್ಯಕ್ಕಂತೂ ದರ್ಶನ್ ಏನು ಬರ್ತಾ ಇದ್ದಾರೆ, ಅವರಿಗೆ ಊ ತಿಂಡಿ ವ್ಯವಸ್ಥೆ ಆಗಿದೆ ಅನ್ನೋದ್ರ ಬಗ್ಗೆ ಈಗ.
ರೈಟ್ ರಂಜಿತ್, ನಾವು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡುವಂತಹ ಕೆಲಸಗಳನ್ನ ಮಾಡ್ತೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಬಳ್ಳಾರಿ ಜೈಲನ್ನ ತಲುಪಲಿದ್ದಾರೆ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಳ್ಳಾರಿ ಜೈಲಿಗೆ ಪೊರ್ಕಿ ತಲುಪಲಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ಆ ಕುರಿತ ಇನ್ನಷ್ಟು ಡೀಟೇಲ್ಸ್ ಬ್ರೇಕ್ ನ ಬಳಿಕ.
ಕೆಲವೇ ಕ್ಷಣಗಳಲ್ಲಿ ಬಳ್ಳಾರಿ ಜೈಲ್ಗೆ ನಟ ದರ್ಶನ್. ಆಲ್ರೆಡಿ ಶಿಫ್ಟಿಂಗ್ ಕಾರ್ಯ ಆಗ್ತಾ ಇದೆ, ಫಾಲೋ ಕೂಡ ಮಾಡ್ತಾ ಇದೆ Republic Kannada. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಇಂಚಿಂಚು ಮಾಹಿತಿನ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಳ್ಳಾರಿ ಜೈಲ್ಗೆ.